ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಇನ್ಸುಲಿನ್ ಪ್ಲ್ಯಾಂಟ್ ಅಂತ. ಇದು ಏನಕ್ಕೆ ಇದು ಇನ್ಸುಲಿನ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ ಅಂದರೆ, ಇದು ಡಯಾಬಿಟಿಕ್ಕನ್ನು ಅವಾಯ್ಡ್ ಮಾಡುತ್ತೆ. ಡಯಾಬಿಟಿಸ್ ಇರೋರಿಗೆ ದೇಹದಲ್ಲಿ ಇನ್ಸುಲಿನ್ ಕೊರತೆ ಆದಾಗ ಅವರಿಗೆ ಕೈಕಾಲೆಲ್ಲ ಊದೋದು, ಕಾಲೆಲ್ಲ ಊದೋದು, ಬ್ಲ್ಯಾಕೇಜ್ ಊದ್ಬಿಟ್ಟು ಕಾಲು ಕೈಯೆಲ್ಲ ಅಲ್ಲಲ್ಲೇ ಕಪ್ಪು ಕಪ್ಪು ಒಂದು ಬ್ಲಡ್ ಕ್ಲಾಟ್ ಆದಂಗೆ ಆಗೋದು, ಆಮೇಲೆ ಅವರಿಗೆ ಸುಸ್ತಾಗೋದು. ಇನ್ಸುಲಿನ್ ಕೊರತೆ ಇದ್ದಾಗ ಇನ್ಸುಲಿನ್ ತಗೊಳ್ಳಿ ಅಂತಿರ್ತಾರೆ ಡಾಕ್ಟ್ರು. ನ್ಯಾಚುರಲ್ಲಾಗಿ ಇನ್ಸುಲಿನ್ ಹೇರಳವಾಗಿರುವಂಥ ಈ ಸಸ್ಯಕ್ಕೆ ಇನ್ಸುಲಿನ್ ಪ್ಲ್ಯಾಂಟ್ ಅಂತ ಹೇಳೋದು. ಇದು ಒಂಥರ ಫ್ಲೆಶಿಯಾಗಿ ಹೀಗೆ ದಪ್ಪಕ್ಕಿದ್ದು ಇದರಲ್ಲಿ ತುಂಬ ರಸಭರಿತವಾಗಿರುತ್ತೆ. ದಿನಕ್ಕೆ ಒಂದು ಅಥವಾ ಎರಡು ಎಲೆನ ಸೇವಿಸ್ತಾ ಬಂದರೆ ಸಹಜವಾಗಿ ಡಯಾಬಿಟಿಸ್ ಇರೋಂಥವ್ರಿಗೆ ಪಾದ ಊದೋದು ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಆ ಬ್ಲ್ಯಾಕೇಜ್ ಏನು ಕಪ್ಪು ಕಪ್ಪು ಕಪ್ಪುಗೆ ಅಲ್ಲಲ್ಲಿ ಬ್ಲಡ್ ಕ್ಲಾಟ್ ಆದಂಗೆ ಆಗ್ತಾ ಇರುತ್ತೆ, ಅದೆಲ್ಲ ಅವಾಯ್ಡ್ ಆಗುತ್ತೆ ಅಂತ ಹೇಳಿ ಈ ಇನ್ಸುಲಿನ್ ಸಹಜವಾಗಿ ನ್ಯಾಚುರಲ್ ಆಗಿರುವಂಥ ಇನ್ಸುಲಿನ್ ಪ್ಲ್ಯಾಂಟಿನ ಈ ಎಲೆ ಸೇವಿಸೋದ್ರಿಂದ ಡಯಾಬಿಟಿಕ್ ಕಂಟ್ರೋಲಿಗೆ ಬರುತ್ತೆ ಅಂತ. ಹಾಗೆ ಈ ಇನ್ಸುಲಿನ್ ಸಸ್ಯದ ಒಂದು ಬೆಳವಣಿಗೆ ತುಂಬ ಸುಲಭ ಇದೆ. ಇದು ನೀವು ಪಾಟಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ನೆಲದ ಮೇಲೆ ಬೇಕಾದ್ರೆ ಹಾಕ್ಬೋದು. ಎಲೆ ಅಂತೂ ಹೇರಳವಾಗಿ ಬಿಡ್ತಾ ಇರುತ್ತೆ ಇದು ಕಟ್ ಮಾಡ್ದಂಗು. ಈ ಒಂದು ಎಲೆನ ತಿನ್ನೋದ್ರಿಂದ, ಇದು ಹುಳಿ ಹುಳಿ ಸಿಹಿ ಇರೋದ್ರಿಂದ ಇದ್ರ ಜಗದ್ಬಿಟ್ಟು ರಸ ಬೆಳಗ್ಗೆ ಸಂಜೆ ತಿನ್ನೋದ್ರಿಂದ ಇನ್ಸುಲಿನ್ ಹೇರಳವಾಗಿ ನಮಗೆ ದೇಹದಲ್ಲಿ ಉತ್ಪತ್ತಿಯಾಗಿ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡುತ್ತೆ ಅಂತ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ ಇದಕ್ಕೆ. ಇದು ಒಂದು ಈ ಥರ ಒಂದು ಹರೆ ಹಾಕಿದ್ರೂ ಸಾಕು, ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇದರಲ್ಲೇ ಒಂದು ಹಳದಿ ಹೂವಾಗುತ್ತೆ. ಒಂದು ಪ್ಲ್ಯಾಂಟ್ ನೀವು ಒಂದು ಗಿಡದಿಂದ ನೋಡಿ ಎಷ್ಟೊಂದು ಇದಕ್ಕೆ ಕೆಂಪುದೊಂದು ಕಡ್ಡಿ ಹೀಗೆಲ್ಲ ಬರುತ್ತೆ. ಒಂದು ಗಿಡ ಹಾಕಿದ್ರೆ ಹತ್ತಾರು ಗಿಡಗಳಾಗುತ್ತೆ. ಆದಷ್ಟು ನೆರಳಲ್ಲಿ ಬೆಳೆಸಬೇಕು. ಇದು ತುಂಬ ಬಿಸಿಲು ಬಿದ್ದರೆ ಗಿಡ ಮುರುಟ್ಕೊಂಡು ಹೋಗುತ್ತೆ, ರಸ ಎಲ್ಲ ಇದು ಬತ್ತು ಹೋಗ್ಬಿಟ್ಟು ಒಣ ಎಲೆ ಆಗುತ್ತೆ. ಹಾಗಾಗಿ ನೆರಳು ಬಿಸಿಲಲ್ಲೇ ದಿನಕ್ಕೊಂದು ಸ್ವಲ್ಪ ಹೊತ್ತು ಬಿಸಿಲು ಬಿದ್ದರೆ ಸಾಕು.
ತುಂಬ ಇದು ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಇದರಲ್ಲೇ. ಡೈರೆಕ್ಟು ತಿನ್ನೋದಲ್ಲದೆ ಒಂದು ಚಹಾ ಕೂಡ ಮಾಡಿಕೊಂಡು, ಟೀ ಥರ ಮಾಡಿಕೊಂಡು ಕುಡಿತಾರೆ. ಮತ್ತು ಇದನ್ನು ಒಣಗಿಸಿ ಪೌಡ್ರು ಮಾಡಿಕೊಂಡು ಸೇವನೆ ಮಾಡ್ತಾರೆ. ಒಟ್ಟಲ್ಲೇ ಶುಗರು ಬಂದ ಮೇಲೆ ಮಾತ್ರೆ ಔಷಧಿ ಒದ್ದಾಡೋ ಬದಲು ಮುಂಚಿಂದ ಇದನ್ನು ಒಂದು ಬೆಳೆಸ್ಕೊಂಬಿಟ್ಟು ಇನ್ನೂ ಆರಂಭದಲ್ಲೇ ಈ ಎಲೆ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ಲು ಕಂಟ್ರೋಲ್ ಮಾಡುತ್ತೆ. ಮೈ ಊದೋದು ಮತ್ತು ಬ್ಲಡ್ ಕ್ಲಾಟ್ ಆಗಿ ಕಪ್ಪು ಕಪ್ಪು ಕಲೆಗಳು, ಆಮೇಲೆ ಉರಿ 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 ಮೂತ್ರ ಆಗೋದು, ಇದೆಲ್ಲ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ಈ ಇನ್ಸುಲಿನ್ ಗಿಡದ ಬಗ್ಗೆ ನಂಗೆ ಗೊತ್ತಿರೋಂಥ ಮಾಹಿತಿನ ನಾನು ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.
ಮೇಲನ್ನ.